ನಮ್ಮ ಮೂಲ ಭಾರತದ ಸ್ವ ವ್ಯಾಪ್ತಿಯಲ್ಲಿ ನಾವು ಎಲ್ಲ ಸ್ವರೂಪದ ಗಣಪತಿಗಳನ್ನು ನೋಡ್ತೇವೆ. ವಿಶೇಷವಾಗಿ ಹೆಣ್ಣು ಗಣಪತಿ ವಿನಾಯಕಿ ಅಂತ ಕರೀತಾರೆ, ಅದನ್ನು ನಾವು ನೋಡ್ತೇವೆ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಆಗಿನ ಶಿಲ್ಪಿಗಳ ಕಲ್ಪನೆಯನ್ನು ಎಷ್ಟು ಚೆನ್ನಾಗಿ ಅವರು ಸಾಕಾರ ರೂಪಕ್ಕೆ ತಂದುಕೊಂಡ್ರು ಅನ್ನುವಂಥದ್ದಕ್ಕೆ ಇಡಗುಂಜಿ ಗಣಪತಿಯೇ ಪ್ರಧಾನ ಸಾಕ್ಷಿ. ಗಂಟೆ ಸರ ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ, ಇದ್ಯಾವುದೋ ಬುಲೆಟ್ನ ಗನ್ನುಗಳ ಪಟ್ಟಿಯನ್ನು ಕಟ್ಟಿಕೊಂಡಂತೆ ಕಲ್ಪನೆ ಮಾಡುವಂಥ ಸಾಧ್ಯತೆಗಳು ಇದೆ. ಈ ಇಡಗುಂಜಿ ಗಣಪತಿಗೆ ಮಾತಾಡುವ ಗಣೇಶ ಅನ್ನುವಂತಹದ್ದೇ ಒಂದು ಪ್ರತೀತಿ ಇದೆ. ಇವತ್ತಿಗೂ ಕೂಡ ತಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಪ್ರಶ್ನೆಗಳು ಮೂಡುದಿದ್ರೆ ಆ ಗಣಪತಿಯನ್ನು ಮಾತಾಡಿಸಿದ್ರೆ ಅವನು ಹೇಳ್ತಾನೆ.
ಸೊ ಈಗ ನಮ್ಮ ಮೂರ್ತಿ ಶಿಲ್ಪದ ದೃಷ್ಟಿಯಿಂದ ಗಣೇಶನನ್ನು ಅಡಿಯಿಂದ ಮುಡಿಯವರೆಗೆ ಒಬ್ಬ ಶಿಲ್ಪಿಯಾಗಿ ನೀವು ನೀವು ಬಾ ಬಾಲಕನಾಗಿ ನೋಡಿದ್ದೀರಿ, ನಿಮ್ಮ ಯೌವನದಲ್ಲಿ ನೋಡಿದ್ದೀರಿ, ಭೌತಿಕವಾಗಿ ಮತ್ತು ಅಭೌತಿಕವಾಗಿ, ಧ್ಯಾನದಲ್ಲಿ ಮತ್ತು ಅದರ ಒಂದು ರೀತಿಯ ಏನು ಅಂತರಂಗದಲ್ಲಿ ಎರಡೂ ಕಡೆ ನೀವು ಅದನ್ನು ಗಮನಿಸಿದ್ದೀರಿ.
ಹಾಂ ಹಾಂ ಹ್ಞೂ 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 ಹೌದು.
ಈಗ ಶಿಲ್ಪದ ದೃಷ್ಟಿಯಿಂದ ನೀವೊಂದು ಇಷ್ಟು ಈಗ ಹೇಳಿದಿರಿ ಅದನ್ನು.
ಹ್ಞೂ
ಆದರೆ ಒಬ್ಬ ಶಿಲ್ಪಶಾದ ಒಬ್ಬ ಶಿಲ್ಪಿಯಾಗಿಯೇ ಅದರ ನೆತ್ತಿಯಿಂದ ಕಾಲಿನ ಉಂಗುಷ್ಟದವರೆಗೆ ಹೇಳುದಿದ್ದರೆ ಹಿಂಭಾಗ ಮತ್ತು ಮುಂಭಾಗ ಒಂದು ವಿವರಗಳು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಯಾಕಂದರೆ ನಾವೆಲ್ಲ ಭಯಭಕ್ತಿಯಿಂದ ಹೋಗಿ ಕೈ ಮುಗಿತೇವೆ.
ಹೌದು ಹೌದು
ನಿರಾಭರಣ ಗಣಪತಿಯನ್ನು ಅಷ್ಟು ತದೇಕ ಚಿತ್ತದಿಂದ ನೋಡಲಿಕ್ಕೆಲ್ಲ ಅವಕಾಶವೂ ಕೊಡೋದಿಲ್ಲ.
ಹೌದು
ಹೋಗಿ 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 ಹೇಳಿ ತಳ್ತಾರೆ ಜನ ದಟ್ಟಣೆಯ ದೃಷ್ಟಿಯಿಂದ.
ಹೌದು.
ಹಾಗಾಗಿ ನೀವು ಹೇಳಿದರೆ ಅದು ಹೆಚ್ಚು ಸೂಕ್ತವೇನೋ.
ಈಗ ಇಡಗುಂಜಿ ಗಣಪತಿಯ ಸ್ವರೂಪದಲ್ಲಿ ಒಂದು ವಿಶೇಷತೆಯನ್ನು ನಾನು ಈಗಾಗಲೇ ತಮ್ಮ ಗಮನಕ್ಕೆ ತಂದೆ. ಕಂಠದ ಪಕ್ಕದಲ್ಲಿ ಒಂದು ಬಹಳ ಸುಂದರವಾದಂಥ ಒಂದು ಕಂಠಹಾರ ಇದೆ, ಅತ್ಯಂತ ಸೊಗಸಾದ ಕಂಠಹಾರ. ಆನಂತರ ಭುಜಕೀರ್ತಿಗೆ ಸಂಬಂಧಪಟ್ಟ ಆಭರಣಗಳು, ಇವೆಲ್ಲವೂ ಅತ್ಯಂತ ಪುರಾತನ ಶೈಲಿಯ ಹೋಲಿಕೆಯನ್ನು ನಾವಿಲ್ಲಿ ನೋಡ್ತೇವೆ ಅನ್ನುವಂಥ ಮಾತುಗಳನ್ನು ಈಗಾಗಲೇ ತಮ್ಮ ಗಮನಕ್ಕೆ ತಂದ ಹಾಗೇನೆ ಈ ಗಣಪತಿಯನ್ನು ಆ ಕಾಲದಲ್ಲಿ ಮಾಡುವಾಗ ಅದರ ಸುಂದರ ಭವ್ಯ ಕಲ್ಪನೆಯನ್ನು ಈ ಶಿಲ್ಪಿ ಇಟ್ಕೊಂಡಿದ್ದ ಅನ್ನುವಂಥದ್ದು ಭಾಳ ಸೊಗಸಾಗಿ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಆಹಾರ ಪ್ರಿಯ ಗಣೇಶ ಅಂತ ಹೇಳುವುದು ಶಿಲ್ಪದ ಭಾಷೆಯಿಂದ ಹೇಗೆ ಹೇಳಬೇಕು? ಅವನ ಸುಂಡಿ ಅಥವಾ ಅವನ ಸೊಂಡಿಲು ಆ ಮೋದಕವನ್ನು ಸ್ಪರ್ಶಿಸುವಂತಿದ್ದರೆ ಆ ಓಹೋ ಇದು ತಿನ್ನುವ ವಸ್ತು ಅನ್ನುವಂಥದ್ದು ನೋಡುಗರಿಗೂ ಗೊತ್ತಾಗತ್ತೆ, ಮತ್ತು ಆಹಾರ ಪ್ರಿಯ ಅವನು ಅನ್ನುವಂಥದ್ದು ವಿಶೇಷವಾಗಿ ಗೊತ್ತಾಗುತ್ತೆ.
ಮೋದಕದ ಮೇಲಿದೆ.
ಮತ್ತು ಸಾಮಾನ್ಯವಾಗಿ ಲೋಕರೂಢಿ ಹೇಗಿದೆ ಅಂತಂದರೆ ಸ್ವಲ್ಪ ದೊಡ್ಡ ಹೊಟ್ಟೆ ಇದ್ದವರು ಬಹುಶಃ ಆಹಾರ ಪ್ರಿಯರಿರಬೇಕು ಅನ್ನುವಂಥ ಒಂದು ಕಲ್ಪನೆಯನ್ನು ಕೊಡ್ತಾರೆ ನೋಡಿ.
ಹಾಂ, ಹೌದು, ಒಟ್ಟಾರೆ ತಿನ್ನುವರು.
ಒಟ್ಟ ಅಂದರೆ ಭೋಜನ ಪ್ರಿಯರು ಅವರು ಅನ್ನುವಂಥದ್ದು ಅವರ ಇದರಲ್ಲಿ ಗೊತ್ತಾಗುವಂತೆ ಇರ್ತದೆ.
ಹೌದೌದು, ಆಹಾರ ಪ್ರಿಯರು.
ಆದ್ದರಿಂದ ಇಡಗುಂಜಿ ಗಣಪತಿಯ ಆ ಸಂಯೋಜನೆಯಲ್ಲಿ ಅದು ವಿಶೇಷವಾದ ಹೆಚ್ಚಿನ ಬೊಜ್ಜು ಅಂತ ಅನಿಸೋದಿಲ್ಲ. ಆ ಪ್ರದೇಶ ಶ್ರೀಮಂತಿಕೆಯನ್ನು ಸೂಚಿಸ್ತದೆ, ತೋರಿಸ್ತದೆ. ವಿಶೇಷವಾಗಿ ಮುಂದೆ ಬಂದ ಹಾಗೆ ಇಲ್ಲ, ಅದು ಕೆಳಕ್ಕೆ ಇಳಿದ ಹಾಗೆ ಇದೆ.
ಹಾಂ, ಹೌದು,
ಲಂಬೋದರ ಅನ್ನುವ ಶಬ್ದಕ್ಕೆ ಅತ್ಯಂತ ಸ್ವರೂಪವನ್ನು ಕೊಡುವಂತಹ ಒಂದು ಇಡಗುಂಜಿ ಗಣಪತಿಯ ವಿಶೇಷತೆ ಅದು.
ಉದ್ದ ಹೊಟ್ಟೆಯವನು.
ಆನಂತರ ಪೂರ್ಣ ಸುಂದರವಾಗಿ ಆ ಕೈಯಲ್ಲಿ ಹಿಡಿದಿರುವಂತಹ ಲಕ್ಷಣಗಳಾಗಿರ್ಬೋದು, ಅಥವಾ ಬಲಗೈ ಬಲಗೈಯಲ್ಲಿ ಹಿಡಿದಂತಹ ಆ ಪೋಸ್ ಇದೆಯಲ್ಲ, ಭಂಗಿ, ಇವೆಲ್ಲವೂ
ಈಗ ಅವನ ಬಲಗೈಯಲ್ಲೇನಿದೆ ಅದು?
ಅವನ ಬಯ ಬಲಗೈಯಲ್ಲಿ ಆ್ಯಕ್ಚುಲಿ ಕೆಲವರು ಕಮಲದ ದಂಟು ಅನ್ನುವಂತಹ ಮಾತುಗಳನ್ನು ಈಗಾಗಲೇ ಹೇಳಿದ್ದಾರೆ.
ಹಾಂ,
ಆದರೆ ಶಿಲ್ಪದ ದೃಷ್ಟಿಯಿಂದ ಅಥವಾ ನನ್ನ ವೈಯಕ್ತಿಕ ಅಧ್ಯಯನದ ದೃಷ್ಟಿಯಿಂದ ಮತ್ತು ಹಳೆಯ ಪ್ರಾದೇ ಬೇರೆ ಬೇರೆ ಪ್ರದೇಶದ ಶಿಲ್ಪಗಳನ್ನು ನೋಡಿದ್ರಿಂದ ಅದು ಮೂಲಂಗಿಯ ಲಕ್ಷಣವನ್ನು ಹೊಂದದ್ದನ್ನು ನಾವು ಕಾಣ್ತೇವೆ. ಚೈನಾದಲ್ಲಿ ಎಲ್ಲ ಸಿಕ್ಕಿದಂತಹ ಗಣಪತಿಗಳು ಆ ಕಾಲದ ಗಣಪತಿಗಳು, ಹೆಚ್ಚು ಕಡಿಮೆ ಆ ಕಾಲ ಅಂದರೆ ಇಷ್ಟು ಪುರಾತನದ ಗಣಪತಿಗಳಿಲ್ಲ. ಚೈನಾದಲ್ಲಿಯೂ ದ್ವಿಭುಜ ಗಣಪತಿಗಳನ್ನು ನಾವು ನೋಡ್ತೇವೆ. ಒಂದು ಕೈನಲ್ಲಿ ಪರಶುವನ್ನು ಹಿಡಿದಂತೆ, ಇನ್ನೊಂದು ಕೈನಲ್ಲಿ ಮೂಲಂಗಿಯನ್ನು ಹಿಡಿದಂಥ ಗಣಪತಿಯ ರೂಪಗಳು ನಮಗೆ ಸಾಕಷ್ಟು ವಿಪುಲವಾಗಿ ಸಿಕ್ಕಿದ್ದಾದ್ದರಿಂದ
ಈ ಮೂಲಂಗಿ ನಮ್ಮಲ್ಲಿ ಮೂಲ ನಮ್ಮಲ್ಲಿ ಹಾಂ
ಆನೆಗೆ ಅತ್ಯಂತ ಪ್ರಿಯವಾದ ವಸ್ತು ಅದು. ಅದು ಕೆಲವರಲ್ಲಿ ಅದು ಮೂಲಂಗಿ ನಿಷಿದ್ಧ ಅನ್ನುವ ಮಾತಿದೆ. ಆದರೆ ಮೂಲಂಗಿಯನ್ನು, ಪೂರ್ಣ ರೂಪದ ಮೂಲಂಗಿಯನ್ನು ಹಿಡಿದಿದ್ದ ಶಿಲ್ಪಗಳು ಆ ಕಾಲದ ಆರು ಏಳು ಎಂಟನೇ ಶತಮಾನದ ಶಿಲ್ಪಗಳು ಇವತ್ತಿಗೂ ಇದೆ. ಇವತ್ತಿಗೂ ನಾವು ಅದನ್ನು ನೋಡಬಹುದು. ಚೈನಾ ಗಣೇಶ ಅಂತ ನೀವು ಈಗಲೂ ಗೂಗಲ್ ಮಾಡಿದ್ರೂ ನಿಮಗೆ ಅದು ಕಂಡು ಬರ್ತದೆ. ನಾನು ಹೇಳ್ದಲ್ಲ, ಅತ್ಯಂತ ನಮ್ಮ ಮೂಲ ಭಾರತದ ಸ್ವ ವ್ಯಾಪ್ತಿಯಲ್ಲಿ ನಾವು ಎಲ್ಲ ಸ್ವರೂಪದ ಗಣಪತಿಗಳನ್ನು ನೋಡ್ತೇವೆ. ವಿಶೇಷವಾಗಿ ಹೆಣ್ಣು ಗಣಪತಿ ವಿನಾಯಕಿ ಅಂತ ಕರೀತಾರೆ, ಅದನ್ನು ನಾವು ನೋಡ್ತೇವೆ. ಅದ್ರ ಬಗ್ಗೂ ಸಂದರ್ಭ ಬಂದಾಗ ನಾನು ಕೆಲವು ವಿವರಗಳನ್ನು ತಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ಈ ಶಿಲ್ಪ ಸೌಂದರ್ಯದ ದೃಷ್ಟಿಯಿಂದ ಆ ಮುಖಕ್ಕೆ ಸಮತೋಲನವನ್ನು ಕಾಪಾಡಿಕೊಳ್ಳುವಂತಹ ಎರಡು ಕಿವಿಗಳು, ಆ ಕಿವಿಗಳು ಭುಜದ ಮೇಲೆ ಇಳಿಬಿದ್ದಂತೆ ಭುಜದಿಂದ ವಿಸ್ತೃತವಾದ ವಿನ್ಯಾಸದಲ್ಲಿ ಎಷ್ಟು ಸೊಗಸಾಗಿ ಆ ಶಿಲ್ಪದ ಒಂದು ಸೌಂದರ್ಯವನ್ನು ಆ ಶಿಲ್ಪಿ ಕಲ್ಪನೆ ಮಾಡಿಕೊಂಡಿದ್ದ ಅನ್ನುವಂಥದ್ದು ನಮಗೆ ಬಹಳ ವಿಶೇಷ. ಈ ಗಣಪತಿಯ ಉದ್ದ ಅಗಲಕ್ಕೆ ಪ್ರಮಾಣಬದ್ಧವಾದ ದಪ್ಪ ಇಲ್ಲ, ಮೂಲ ಶಿಲ್ಪದಲ್ಲಿಯೂ ಆ ದಪ್ಪ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಅವನು ಲಂಬೋದರನನ್ನಾಗಿ ತೋರಿಸಿದಂತಹದ್ದನ್ನು ನಾವಿಲ್ಲಿ ಕಾಣ್ತೇವೆ. ಮೂವತ್ತಾರು ಇಂಚು ಎತ್ತರಕ್ಕೆ ಇಪ್ಪತ್ತೆರಡು ಇಂಚು ಅಗಲವಿದೆ. ಕೇವಲ ಹತ್ತೇ ಇಂಚು ದಪ್ಪದಲ್ಲಿ ಈ ಸೌಂದರ್ಯವನ್ನು ಅವನು ಸೃಷ್ಟಿ ಮಾಡಿದ್ದಾನೆ.
idagunji ಕಾಣುತ್ತೆ.
ಇಡಗುಂಜಿ ಗಣಪತಿಯ ಲಕ್ಷಣ. ಕೆಳಗಡೆಗೆ ಒಂದು ಪಾಣಿಪೀಠ ಇದೆ. ಭಾಳ ಸೊಗಸಾಗಿ ಆಗಿನ ಕಾಲದಲ್ಲಿ ಅವರು ನಿರ್ಮಾಣ ಮಾಡಿದಂಥ ಅತ್ಯಂತ ಸುಂದರ ಸ್ಪಷ್ಟ ಸ್ವರೂಪಗಳನ್ನು ಕೊಡ್ತದೆ.
ಆಂಗಿಕವಾಗಿಯೂ
ಆಂಗಿಕ ಎಲ್ಲ ಲಕ್ಷಣಗಳು ಬಹಳ ಸೊಗಸಾಗಿದೆ. ಇಲ್ಲಿ ಶಿಲ್ಪಿಯ ಚತುರತೆಯನ್ನು ನಾವು ಗಮನಿಸಬಹುದು. ಆ ಶಿಲ್ಪ ಹೆಚ್ಚು ಕಾಲ ಬಾಳಬೇಕು ಅನ್ನುವ ದೃಷ್ಟಿಯಿಂದ ಮೇಲ್ಭಾಗದ ತೂಕದ ಕಾರಣದಿಂದ ಎರಡು ಕಾಲುಗಳ ಮಧ್ಯದಲ್ಲಿ ಬರೇ ಅಷ್ಟೇ ಬಲ ಇಟ್ಟರೆ ಈ ಶಿಲ್ಪ ಹೆಚ್ಚು ಕಾಲ ಬಾಳುವುದಿಲ್ಲ ಅನ್ನುವ ಕಲ್ಪನೆಯನ್ನು ಅವರು ಹೊಂದಿ, ಅದರೊಟ್ಟಿಗೆ ಮಧ್ಯದಲ್ಲಿ ಎರಡು ಕಾಲಿನ ಮಧ್ಯದಲ್ಲಿ ಬಟ್ಟೆಯ ನೆರಿಗೆಗಳನ್ನು ತೋರಿಸುವುದಲ್ಲದೆ ಸೊಂಟದಿಂದ ಇಳಿಬಿದ್ದ ಬಟ್ಟೆಯನ್ನು ಎರಡು ಆಧಾರ ಸ್ತಂಭಗಳು ಪಾದಿಯಲ್ಲಿ ಅವನು ವಿನ್ಯಾಸಗೊಳಿಸ್ಕೊಂಡಿದ್ದಾನೆ.
ಆಧಾರ ಸ್ತಂಭಗಳ ಥರ
ಅಂದರೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಆಗಿನ ಶಿಲ್ಪಿಗಳ ಕಲ್ಪನೆಯನ್ನು ಎಷ್ಟು ಚೆನ್ನಾಗಿ ಅವರು ಸಾಕಾರ ರೂಪಕ್ಕೆ ತಂದುಕೊಂಡ್ರು ಅನ್ನುವಂಥದ್ದಕ್ಕೆ idagunji ಗಣಪತಿಯೇ ಪ್ರಧಾನ ಸಾಕ್ಷಿ.
ಸಾಕ್ಷಿ.
ಅದರ ಸೌಂದರ್ಯವೇ ಪ್ರಧಾನ. ಅದರ ಆ ಗಂಟಿದೆಯಲ್ಲ, ಎರಡೂ ಬಲಗೈ ಮತ್ತು ಎಡಗೈಯ ಪಕ್ಕದಲ್ಲಿ ಸೊಂಟದಿಂದ ಇಳಿದು ಬರುವಾಗ ಒಂದೆರಡು ಬಟ್ಟೆಯ ಗಂಟುಗಳು, ಅದರ ಸುರುಳಿಯ ರೌಂಡ್ನೆಸ್ ಇದೆಯಲ್ಲ, ಆ ವೃತ್ತಾಕಾರದ ಆ ಕೆಳಗೆ ತುದಿಗೆ ಇಳಿಬಿದ್ದ ಈಗಿನ ರೋಮನ್ನರನ್ನು ನಾಚಿಸುವಂತಹ ಅಷ್ಟು ಸುಂದರ ಗಂಟುಗಳನ್ನು ಅಲ್ಲಿ ನಿರ್ಮಾಣ ಮಾಡಲಾಗಿದೆ.
ಹೌದು ಹೌದು ಹ್ಞೂ ಹೌದು ಹೌದು
ಬಟ್ಟೆಯ ಒಂದು ದಡಿಯನ್ನು ಅಲ್ಲಿ ತೋರಿಸಲಾಗಿದೆ. ಎಷ್ಟು ಸೊಗಸಾಗಿದೆ ಅದು. ಹಿಂಭಾಗದಲ್ಲಿ ಸ್ವಲ್ಪ ಸ್ಪಷ್ಟತೆ, ಕೆಲವು ಭಾಗದ ಸ್ಪಷ್ಟತೆಗಳು ನಮಗೆ ಭುಜ ಕೀರ್ತಿಯ ಸ್ಪಷ್ಟತೆಗಳೆಲ್ಲ ನಮಗಿನ್ನೂ ಹೆಚ್ಚು ಸಿಕ್ಕತ್ತೆ, ಕಂಡುಬರುತ್ತೆ. ಈಗಿನ ಜನಗಳಿಗೆ ಅದನ್ನು ಸಂಪೂರ್ಣ ನೋಡಿ ಅದರ ಆನಂದವನ್ನು ಸವಿಯುವುದಕ್ಕೆ ಅನೇಕ ಫೋಟೋಗ್ರಾಫ್ಗಳು ಲಭ್ಯ ಇದೆ. ಯಾಕೆಂದರೆ ಸಾಮಾನ್ಯವಾಗಿ ಅಲಂಕಾರವನ್ನು ಮಾಡುವಂತಹದ್ದು ನಮ್ಮ ಷೋಡಶೋಪಚಾರಗಳಲ್ಲಿ ಒಂದಾದ್ದರಿಂದ ಸಾಮಾನ್ಯವಾಗಿ ದೇವರನ್ನು ಅಭಿಷೇಕದ ಸಂದರ್ಭದಲ್ಲಿ ಮಾತ್ರ ನೀವು ಅದರ ಪೂರ್ಣ ದುಂಡು ಶಿಲ್ಪದ ಆ ಸೌಂದರ್ಯವನ್ನು ಸವಿಯಬಹುದು. ಆ ಗಂಟೆಯ ಆಕಾರಗಳಲ್ಲಿಯೂ ಅಷ್ಟೇ, ಎಷ್ಟೊಂದು ಸೊಗಸಾದ ಗಂಟೆಯನ್ನು ಒಂದು ದಾರಕ್ಕೆ ಗಂಟೆಯನ್ನು ಪೋಣಿಸಿದಂತೆಯೇ ಕೆತ್ತಲ್ಪಟ್ಟಿದೆ.
ಹೌದು.
ಗಂಟೆಗಳು ಸ್ವಲ್ಪ ಉದ್ದುದ್ದ ಆಕಾರದಲ್ಲಿದೆ. ಎರಡು ಸಾವಿರ ವರ್ಷಗಳ ಹಿಂದಿನ ಶಿಲ್ಪ ಆದ್ದರಿಂದ ಸ್ವಲ್ಪ ಇದು ಸವಕಳೆಯನ್ನು ಹೊಂದಿದೆ. ಹಾಗಾಗಿ ಗಂಟೆ ಸರ ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ. ಇದ್ಯಾವುದೋ ಬುಲೆಟ್ನ ಗನ್ನುಗಳ ಪಟ್ಟಿಯನ್ನು ಕಟ್ಟಿಕೊಂಡಂತೆ ಕಲ್ಪನೆ ಬರುವಂಥ ಸಾಧ್ಯತೆಗಳು ಇದೆ.
ಹ್ಞೂ
ಆದರೆ ಅದು ಗಂಟೆಯ ಸರ, ಅದರ ಹಿಂಭಾಗದ ಸ್ಪಷ್ಟತೆಗಳನ್ನೆಲ್ಲ ನಾವು ನೋಡಿದ್ದೇವೆ. ಸ್ವತಃ ನಾನೇ ಶಿಲ್ಪಿಯಾಗಿದ್ದರಿಂದ ಅದರ ಅಧ್ಯಯನವನ್ನು ತುಂಬ ಚೆನ್ನಾಗಿ ಮಾಡೋದಕ್ಕೆ ಆ ಗಣಪತಿಯೇ ನನ್ನನ್ನು ನನಗೊಂದು ಅವಕಾಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನನ್ನನ್ನು ಈ ಕ್ಷೇತ್ರಕ್ಕೆ ಆರಿಸಿಕೊಂಡು ಅನ್ನುವಂತೆ ಇದೆ. ಅತ್ಯಂತ ಈ ಇಡಗುಂಜಿ ಗಣಪತಿಗೆ ಮಾತಾಡುವ ಗಣೇಶ ಅನ್ನುವಂತಹದ್ದೇ ಒಂದು ಪ್ರತೀತಿ ಇದೆ.
ನಿಮಗೆ ಒಂದು ಅನುಭೂತಿಯ ದೃಷ್ಟಿಯಿಂದ ನೀವು ಅಷ್ಟು ಕಾಲ ಅಲ್ಲಿದ್ದರೆ ಜನ ಹೇಗಾದರೂ ಭಾವಿಸಲಿ, ಅನುಭವ ಗಣೇಶ್ ಭಟ್ರದ್ದು.
ಹಾಂ, ಹ್ಞೂ ಹ್ಞೂ ಹಾಂ ಹಾಂ
ಈಗ ನನ್ನ ಅನುಭವ ನನ್ನದು, ಅನುಭವದ ಆಚೆ ಒಂದು ಅನುಭೂತಿ ಅಂತಿದೆಯಲ್ಲ, ಅದು ರೋಮಾಂಚನ ಅಂತ ಕೇ ಕರೀರಿ, ಸಾಕ್ಷಾತ್ಕಾರ ಅಂತ ಕರೀರಿ, ಏನಾದರೂ ಕರೀರಿ,
ಹೌದು ಹೌದು. ಹ್ಞೂ ಮಹಿಮೆ ಅಂತ ಅನ್ಬೋದು,
ಮಹಿಮೆ ಅಂತ ಕರಿಬೋದು, ಪವಾಡ ಅಂತ ಕರಿಬೋದು.
ಪವಾಡ ಮಹಿಮೆ ಅಂತ ಕರಿಬೋದು.
ಹಾಂ,
ಇದನ್ನು ನಾನು ಇಡಗುಂಜಿಯಲ್ಲಿರುವ ಸುತ್ತಮುತ್ತಲು ಅಥವಾ ಅನೇಕ ಜನಗಳಿಗೆ ಕೆಲವು ಈ ಈ ಸನ್ನಿವೇಶಗಳು ಗೊತ್ತಿದೆ, ಹಳಬರಿಗೆ ಅದು ಗೊತ್ತಿದ್ದಿರುತ್ತೆ ಸಾಮಾನ್ಯವಾಗಿ. ಇದು ನಡೆದಂತಹ ಘಟನೆಗಳು, ಕೆಲವೊಂದು ಘಟನೆಗಳನ್ನು ಜೀವಂತವಾಗಿಡೋದಕ್ಕೆ ಇದು ತಾವು ಕೇಳಿದ ಪ್ರಶ್ನೆ ಬಹಳ ಸೂಕ್ತ.
ಯಾಕೆಂದರೆ ಇವತ್ತಿನ ಕಾಲಧರ್ಮದಲ್ಲಿ ನಿಮ್ಮ ಕಾಲಧರ್ಮವನ್ನು ನಾನು ಇವತ್ತು ಪರಿಭಾವಿಸಬಹುದು, ಅದನ್ನು ಮತ್ತೆ ಪ್ರತ್ಯಕ್ಷವಾಗಿ ಪುನರ್ಸಂಗ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು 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 ಹೌದು. ಹ್ಞೂ ಹೌದು ಹೌದು ಹೌದು. ಮಾತಾಡುವ ಗಣೇಶ ಎನ್ನುವಂಥದ್ದಕ್ಕೆ ಇದು ಉದಾಹರಣೆಯಾಗಿ ತಮಗೆ ಹೇಳಬೇಕು ಅಂತಂದರೆ, ಎರಡು ಘಟನೆಗಳನ್ನು ನಾನು ತುಂಬ ಚೆನ್ನಾಗಿ ನನ್ನ ಜೀವಿತಾವಧಿಯ ಕಾಲದಲ್ಲಿ ಮರೆಯದೇ ಇರುವ ಎರಡು ಘಟನೆಗಳನ್ನು ನಾನು ಪ್ರತ್ಯಕ್ಷ ಕಂಡಿದ್ದೀನಿ. ಆದರೆ ಇದನ್ನು ಹೆಚ್ಚು ನಾನು ಪ್ರಚಲಿತಕ್ಕೆ ಯಾಕೆ ತರಲಿಕ್ಕೆ ಹೋಗಲಿಲ್ಲ ಅಂದರೆ, ನಾನೇ ನನ್ನ ನನ್ನ ತಂದೆಯನ್ನು ಅಥವಾ ಇಡಗುಂಜಿಯನ್ನು ಹೊಗಳೋದಕ್ಕೆ ಹೇಳಬಹುದಾದಂಥ ಮಾತುಗಳೇನೋ ಅನ್ನುವ ಅಭಿಪ್ರಾಯ ಜನಗಳಲ್ಲಿ ಮೂಡಬಾರ್ದು ಅನ್ನೋ ದೃಷ್ಟಿಯಿಂದ.
ಏನಾದರೂ ತಿಳ್ಕೊಳ್ಳಿ ಭಟ್ರೆ, ನಿಮ್ಮ ಅನುಭವ ನಿಮ್ಮದು, ಅದನ್ನು ಇವತ್ತಿನ ತಲೆಮಾರಿಗೆ ಹೇಳಬೇಕು ನಾವು.
<laughs> ಆದರೆ ಪ್ರಾಯಶಃ ನಾನು ಆರನೇ ಕ್ಲಾಸ್ನಲ್ಲಿದ್ದೆ ಅಂತ ಕಾಣುತ್ತೆ. ನಾನು ಆವಾಗ ಶಾಲೆ ಜೊತೆಗೆ ನನ್ನ ಶಾಲೆ ಎರಡು, ಒಂದು ವಿದ್ಯಾಭ್ಯಾಸದ ಶಾಲೆ, ಇನ್ನೊಂದು ಈ ಆಲಯವೇ ನನ್ನ ಶಾಲೆಯಾಗಿತ್ತು. ಬ್ರಾಹ್ಮಣನಾದ್ದರಿಂದ ಈ ಎಲ್ಲ ಕೈಂಕರ್ಯಗಳಲ್ಲಿ ನಾನು ತಂದೆಯೊಟ್ಟಿಗೆ ಇದ್ದೆ. ಇಡಗುಂಜಿಯಲ್ಲಿ ಒಂದು ಈ ಪ್ರಶ್ನೆ ಕೇಳುವ ಒಂದು ಸಂಪ್ರದಾಯ ಇದೆ.
ಹಾಂ,
ತಾಳೆಗರಿಯಲ್ಲಿ ತಿಗಿಲಾರಿ ಅಂತ ಒಂದು ಭಾಷೆ ಇದೆ, ಆ ಭಾಷೆಯಲ್ಲಿ ಬರೀತಾರೆ. ಬರೆದು ಬಿಟ್ಟು ಎರಡು ಸಣ್ಣ ಚಿಕ್ಕದಾದ ಆ ತಾಳೆಗರಿ, ಪಾಮ್ ಲೀಫ್ ಅಂತ ಏನು ಕರಿತೀವಲ್ಲ, ಅದರೊಳಗಡೆ ಬರೆದು ದೇವರ ಪಾದದ ಮೇಲೆ ಇಡುವಂತಹದ್ದಿದೆ. ಆ ನಂತರ ಬ ಪ್ರಾರ್ಥನೆ ಮಾಡಿ ಕೇಳಿಕೊಂಡಾಗ ದೇವರೇ ತನ್ನ ಅಭಿಪ್ರಾಯ ಅನಿಸಿಕೆಯನ್ನು ಕೊಡುವಂತಹದ್ದು ಒಂದಿದೆ. ಇದು ನೂರಕ್ಕೆ ನೂರರಷ್ಟು, ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಅಂತ ಹೇಳೋದಿಲ್ಲ, ನೂರಕ್ಕೆ ನೂರರಷ್ಟು ಎಲ್ಲವೂ ಯಶಸ್ವಿಯಾಗಿದೆ. ಯಾಕೆ ಇದನ್ನು ಮಾಡಿದವರಿಗೆ ಗೊತ್ತಿದೆ, ಇದನ್ನು ಕೇಳಿಕೊಂಡು ಹೋದವರು ಅನುಭವಿಸಿದ ಸಾಕ್ಷಿಗಳು ಇವತ್ತಿಗೂ ಇದೆ. ಈ ಕಾರಣದಿಂದ ಒಂದು ಇಡಗುಂಜಿ ಗಣಪತಿ ಮಾತಾಡುವ ಗಣಪತಿ ಅನ್ನುವಂತಹ ಮಾತನ್ನು ಹೊಂದಿದ್ದಾನೆ. ಎಷ್ಟೋ ಸಂದರ್ಭಗಳಲ್ಲಿ ಅನುಮಾನ ಇದ್ದಲ್ಲಿ ಯಾವುದೂ ಚೀಟಿ ಆಗುವುದಿಲ್ಲ.
ಯಾಕೆ ಅಂತಂದರೆ ಇದು ಮುಂದಿನ ಕಾಲಘಟ್ಟಕ್ಕೆ ಬಿಟ್ಟಂತಹದ್ದು ಅನ್ನುವ ದೃಷ್ಟಿಯಿಂದ. ಕೆಲವು ಸಂದರ್ಭದಲ್ಲಿ ಆ ತಾಳೆ ಗರಿಗಳು ತಿರುಗಿ ನಿಲ್ಲುವಂತಹದ್ದೆಲ್ಲ ಇರುತ್ತೆ, ಬೀಳುವುದಿಲ್ಲ. ಬಿದ್ದರೆ ಪ್ಲಸ್ ಆರ್ ಮೈನಸ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಲ್ಲಿ ತಿರುಗಿ ನಿಲ್ಲುವಂತಹದ್ದು ಅಥವಾ ಅನೇಕ ವಿನ್ಯಾಸಗಳನ್ನು ನೀವು ಆ ತಾಳೆಗರಿಯ ರೂಪದಲ್ಲಿ ನೋಡ್ಬೋದು. ಇವತ್ತಿಗೂ ಆ ಆಚರಣೆ ಇದೆ. ಇವತ್ತಿಗೂ ಕೂಡ ತಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಪ್ರಶ್ನೆಗಳು ಮೂಡುತ್ತಿದ್ದರೆ ಆ ಗಣಪತಿಯನ್ನು ಮಾತಾಡಿಸಿದ್ರೆ ಅವನು ಹೇಳ್ತಾನೆ. ಅಂದರೆ ಬ ತಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡುವ ರೀತಿಯಲ್ಲಿ ಆ ಇವತ್ತಿಗೂ ಆ ಕಾರ್ಯಗಳು ನಡೀತಾ ಇರುವುದನ್ನು ನಾವು ಕಂಡಿದ್ದೇವೆ. ಇನ್ನು ವಿಶೇಷವಾಗಿ ನಡೆದಂಥ ಕೆಲವು ಘಟನೆಗಳು, ನಾನು ಆರನೇ ಶ ಕ್ಲಾಸ್ನಲ್ಲಿ ಇರುವಾಗ ಇದ್ದ ಘಟನೆ. ಒಬ್ಬರು ಲೇಡಿ, ಒಂದು ತಾಯಿ ಹೆಣ್ಣು ಮಗಳು ದೇವರಲ್ಲಿ ಏನೋ ಪೂಜೆಗೆ ಅಂತ ಬಂದಿದ್ದಾರೆ, ಕಷ್ಟ ಏನು ಅಂತ ಬೇಡ್ಕೊಳ್ಳೋದಕ್ಕೆ ಬಂದಿದ್ದಾರೆ.
ಹೆಣ್ಮಗಳು
ಬಂದುಕೊಂಡು ಬೇಡ್ಕೊಂಡಿದ್ದಾರೆ, ಎಲ್ಲ ಆಯಿತು. ಪೂಜೆ ಎಲ್ಲ ಆದ ನಂತರ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೊರಡು ಹೊತ್ತಿಗೆ ನಾನು ಅಲ್ಲೇ ಎದುರುಗಡೆಗಿದ್ದೆ. ಆಗ ನನ್ನ ತಂದೆಯವರೇ ಆ ಪ್ರಧಾನ ಅರ್ಚಕರಾಗಿ ಅಲ್ಲಿ ಇದು ಮಾಡ್ತಾ ಇರುವಾಗ ಆ ತಾಯಿ ಹೆಣ್ಮಗಳು ಬಂದು, ಭಟ್ರೆ, ನಾನು ದೇವರ ಅರ್ಚನೆಗೆ ಅಂತ ಬಂದೆ, ನನ್ನ ಪರ್ಸ್ನಲ್ಲಿ ನನಗೊಂದು ಜಾಬ್ ಆಗಿರೋದು ಕನ್ಫರ್ಮೇಷನ್ ಒಂದು ಲೆಟ್ರ್ ಇದೆ, ಅದಕ್ಕೋಸ್ಕರ ನಾನು ವಿಘ್ನ ನಿವಾರಕ ಗಣಪತಿಯನ್ನು ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಬಂದೆ. ನಾನು ಪರ್ಸಿಟ್ಟು ನಮಸ್ಕಾರ ಮಾಡಿ ಕೈ ಮುಕ್ಕೊಂಡು ಮಂಗಳಾರತಿ ನೋಡ್ತಾ ಇರುವಾಗ ವಾಪಸ್ ತಿರುಗಿ ನೋಡುವಾಗ ನಾನು ಪರ್ಸ್ ಇರಲಿಲ್ಲ. ಆ ಪರ್ಸ್ ಇಲ್ಲದೆ ಹೋದರೆ ನನ್ನ ಜಾಬಿಗೆ ಕಷ್ಟ, ನಾನು ಮತ್ತು ನನ್ನ ಹತ್ರ ಯಾವ ದುಡ್ಡು ಕಾಸು ಏನೂ ಇರಲಿಲ್ಲ, ಇಲ್ಲ ನನ್ನ ಹತ್ರ. ನನಗೆ ಅನಾಥೋ ದೈವರಕ್ಷಕ, ನಾನೀಗ ಸದ್ಯ ಅನಾಥ, ಆ ದೇವರೇ ನನ್ನನ್ನು ರಕ್ಷಣೆ ಮಾಡಬೇಕು ಭಟ್ರೆ, ಏನಾದರೂ ದೇವರಲ್ಲಿ ಕೇಳ್ಕೊಳ್ಳಿ, ನನಗದು ಸಿಕ್ಕೋ ಹಾಗೆ ಮಾಡ್ಕೊಳ್ಳಿ, ದುಡ್ಡು ಹೋದರೆ ತೊಂದರೆ ಇಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾಳೆ. ನಾನು ಎದುರುಗಡೆಗೆ ಇದ್ದೆ. ಇಡಗುಂಜಿಯಲ್ಲಿರುವ ಅನೇಕ ಹಿರಿಯ ತಲೆಗಳಿಗೆ ಇದೆಲ್ಲವೂ ಗೊತ್ತು. ನೀವು ಇವತ್ತಿಗೆ ಹೋಗಿ ಕೇಳಿದ್ರೂ ಅವರು ಇದನ್ನು ನೆನಪಿಸಿಕೊಡ್ತಾರೆ. ನಮ್ಮ ತಂದೆಯವರ ಹೆಸರು ಬಟ್ಟೆ ಭಟ್ರು ಅಂತ, ಆ್ಯಕ್ಚುಲಿ ಲಕ್ಷ್ಮೀನಾರಾಯಣ್ ಭಟ್ರು ಅಂತ ಅವ್ರ ಹೆಸರು. ಆದರೆ ಬಟ್ಟೆ ಭಟ್ರು ಅಂತಲೇ ಅವರನ್ನು ಆ ಪ್ರದೇಶದಲ್ಲಿ ಗುರುತಿಸುವಂಥದ್ದು. ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಅನೇಕ ಮಹಾರಾಷ್ಟ್ರದ ಅನೇಕ ಜನಗಳು ಕೂಡ ಇದನ್ನು ಹಾಗೆ ಕರೀತಾರೆ, ಅವ್ರನ್ನ ಅದೇ ಹೆಸರಿನಿಂದ ಕರೀತಾರೆ,
ಬಟ್ಟೆ ಭಟ್ರು ಅಂತ ಕರೀತಾ ಇದ್ರು.
ಬಟ್ಟೆ ಭಟ್ರು ಅಂತಲೇ ಅಲ್ಲಿ ಭಾಳ ಪ್ರಸಿದ್ಧಿ ಪಡೆದರು ಅವ್ರಿಗೆ. ನಮ್ಮ ತಂದೆಯವ್ರನ್ನ ಆವಾಗ ನಾನು ನಮ್ಮ ತಂದೆಯವ್ರನ್ನ ನೋಡ್ತಾ ಇದ್ದೆ, ಏನಿದು ಇಂಥ ಸ್ಥಿತಿ ಬಂದುಬಿಡ್ತಲ್ಲ, ಪಾಪ ದೇವರು ಅಂತ ಬ
ಅವಳ ಜೀವನವೇ ಅತಂತ್ರ ಸ್ಥಿತಿ.
ಅತಂತ್ರ ಸ್ಥಿತಿ ಆಗುವಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ಇದು ಅಂತ ಅಂದ್ಕೊಂಡು ನೋಡ್ತಾ ಇದ್ದಾವಾಗ ತಂದೆಯವರು ಒಂದು ಕ್ಷಣ ಮೌನಿಗಳಾಗಿ ದೇವರನ್ನು ನೋಡಿದ್ರು. ಆ ನಂತರ ಸಿಗ್ತದೆ, ಎಲ್ಲೂ ಹೋಗೋದಿಲ್ಲ, ಸಿಗ್ತದಮ್ಮ ಅಂತ ಅನ್ನೋ ಮಾತನ್ನು ಹೇಳಿದ್ದಾರೆ. ಎಲ್ಲೂ ಹೋಗೋದಿಲ್ಲ, ಸಿಗ್ತದೆ ಅಂತ ಹೇಳಿದ್ದಾರೆ. ಆ ನಂತರ ಆರತಿ ಇದೆಲ್ಲ ಆದ ಆಗ ನಂತರ ಹೊರಗಡೆ ಬಂದು ತೀರ್ಥ ಕೊಡುವಂಥ ಸಂದರ್ಭದಲ್ಲಿ ಒಬ್ಬನನ್ನು ಗಮನಿಸಿದ್ದಾರೆ. ಅದು ಹೇಗೆ ಗಮನಿಸಿದ್ದಾರೆ ಇವತ್ತಿಗೂ ನನಗೂ ಗೊತ್ತಿಲ್ಲ ಅದು. ಅವನಿಗೆ ತೀರ್ಥ ಕೊಡೋದಕ್ಕೆ ಲೇಟ್ ಮಾಡಿದ್ದಾರೆ. ತೀರ್ಥ ಪ್ರಸಾದ ಅವನು ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದ. ಅಲ್ಲಿ ಹತ್ತಿರದ ಊರಿನವನೇ, ಆ ವ್ಯಕ್ತಿಯ ಹೆಸರು ಬೇಡ, ಯಾಕೆಂದರೆ ಅವ್ರ ಸಂಬಂಧಿಕರು ಯಾರಾದರೂ ಇವತ್ತಿಗೂ ಇದ್ದಿರ್ತಾರೆ.
ಬೇಡ, ಹೌದೌದು, ಬೇಡ ಬೇಡ ಅದು
ಹಾಗೆ ಅಂತ ಗೊತ್ತಿದ್ದರೂ ಅದನ್ನೆಲ್ಲ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ, ಅಪ್ರಿಯವಾದ ಸತ್ಯ ಇದ್ದರೂ ಹೇಳಬಾರ್ದು,
ಹೌದು ಹೇಳಬಾರ್ದು ಅದು ಅವ್ರವ್ರಿಗೆ ಅರ್ಥ ಆಗುತ್ತೆ.
ಅವರವರಿಗೆ ಅರ್ಥ ಆಗಿದ್ದಿರುತ್ತೆ. ಆ ಸಂದರ್ಭದಲ್ಲಿ ಅವರು ತಕ್ಷಣ ಇವನು ತುಂಬ ಚಡಪ, ಇವನಿಗೆ ದೈವ ಭಕ್ತಿಯೂ ಇದೆ, ಆದರೆ ಯಾವ ಕಾರಣದಿಂದ ಇದನ್ನು ಮಾಡಿದ್ನೋ ಗೊತ್ತಿಲ್ಲ, ಅವನೇ ಮಾಡಿರೋದು ಅದು. ಅದು ಅವ್ರಿಗೆ ಹೇಗೆ ಗೊತ್ತಾಯ್ತು ಅಂತ ನಮಗೂ ಯಾರಿಗೂ ಗೊತ್ತಿಲ್ಲ. ಸುಮಾರು ಒಂದು ನೂರು ಜನರ ಮೇಲೆ ಇದ್ದಾರೆ ಅವತ್ತಲ್ಲಿ ಪೂಜೆಗೆ. ಇವರು ನೀನು ಆಕೆ ಪರ್ಸನ್ನ ನೀ ನೋಡಿದೀಯಾ ಅಂತಂದಿದ್ದಾರೆ. ನನಗೆ ಹೆದರಿಕೆ ಆಗೋಯ್ತು, ಯಾಕೆಂದರೆ ನಮ್ಮಪ್ಪ ಅಲ್ಲದೆ ಹೋದರೆ ಏನು ಕತೆ ಅಂತೇಳಿ. ಅವನು ಏನು ಭಟ್ರೆ ನೀವು ಹಾಗೆ ಹಾಗೆ ಅಂತ ಚಡಪ ಒಂಥರ ಚಡಪಡಿಸ್ತಾ ಇದ್ದ. ಇವರು ಶಂಖತೀರ್ಥ ಅಂತ ಒಂದು ತೀರ್ಥದ ಕಮಂಡಲು ಇರುತ್ತೆ, ಅದರೊಳಗಡೆ ನೀರನ್ನು ತೆಗೆದು ಅವನಿಗೆ ಹಾಕಿದ್ದಾರೆ. ಅದು ಹಾಕಿದ್ದಾರೆ ಅಷ್ಟೇ, ಗಳಗಳ ಗಳಗಳ ಅಂತ ಅಳಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ನೂರಾರು ಜನಗಳ ಮಧ್ಯದಲ್ಲಿ. ಅಳಕ್ಕೆ ಶುರು ಮಾಡಿಬಿಟ್ಟು, ಭಟ್ರೆ ನಾನು ಇಂಥ ತಪ್ಪು ಕೆಲಸ ಮಾಡಿಬಿಟ್ಟಿದ್ದೀನಿ, ನನಗದ್ರ ಕಲ್ಪನೆ ಬರಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಅಂತ ಹೇಳಿ ಭಟ್ರನ್ನ ಪ್ರಾರ್ಥನೆ ಮಾಡ್ಕೊಂಡಾವಾಗ ನಮ್ಮ ತಂದೆಯವರು ಹೇಳಿದ್ರು, ಆದ್ದಾಗೋಯ್ತು, ಆಕೆಗೆ ಆಕೆ ಪರ್ಸನ್ನ ಕೊಡು ಅಂಥೇಳಿ ನಮ್ಮ ತಂದೆ ಒಳಕ್ಕೆ ಬಂದರು. ಅವನಿಗೆ ಆವಾಗ ಅಲ್ಲಿ ಮಣಿಗಾರರವರು ಇವರೆಲ್ಲ ತುಂಬ ಜನಗಳೆಲ್ಲ ಸೇರಿದ್ರಲ್ಲ, ಎಲ್ಲ ಜನ ಜನ ಸೇರಿದವರು ಅವನು ಸುತ್ತಲೂ ಸೇರಿದವಾಗ ಅವನು ಹತ್ಕೊಂಡು ಹತ್ಕೊಂಡು ಕೆಳಗಡೆಗೆ ಕೆರೆ ಇದೆ, ಕಲ್ಯಾಣಿ ಇದೆ, ಆ ಕಲ್ಯಾಣಿಯ ಕೆಳಗಡೆಗೆ ಇಳಿದು ಹೋಗಿ ಅಲ್ಲಿ ಒಂದು ಈ ತೆಂಗಿನ ಗರಿಯ ಮಡ್ಲು ಅಂತ ಮಡ್ಲು ಹೊರೆ ಅಂತ ಮಾಡಿರ್ತಾರೆ.
ಹೌದೌದು.
ಆ ಮಡ್ಲು ಹೊರೆ ಅಡಿಗಡೆ ಇಟ್ಟ ಪರ್ಸನ್ನು ತಂದು ದೇವ್ರ ಮುಂದೆ ಆಕೆಗೆ ಕೊಟ್ಟ ಮೇಲೆ ಅವನ ತಲೆ ಸರಿ ಹೋಯ್ತು. ಅಲ್ಲಿ ತನಕ ಅವನು ಬುದ್ಧಿ ಭ್ರಮಣೆ ಆಗಿ ಹೋಗ್ಬಿಟ್ಟಿತ್ತು. ಈ ಘಟನೆಗಳಿಗೆಲ್ಲ, ಇದು ನಡೆದಿದ್ದ ಘಟನೆಗಳು, ಈ ಘಟನೆಗಳಿಗೆಲ್ಲ ಹೇಗೆ ಯಾವುದು ಏನು ಅಂತ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ? ಈ ರೀತಿಯಾದಂತಹ ಕಲ್ಪನೆಗಳು. ಇನ್ನೊಂದು ಸಾರ ಹಾಗೆ ಇನ್ನೊಂದು ಸಾರಿನೂ ಇದೇ ರೀತಿ ಘಟನೆಗಳು ನಡೀತಿತ್ತು. ಇನ್ನೊಂದು ಅದಾಗಿ ಒಂದು ಎರಡು ಮೂರು ವರ್ಷದ ನಂತರನೇನೋ.